ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಸಕ್ಕರೆ ಅಚ್ಚಿನ Mould ಇಲ್ಲದೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ಸಕ್ಕರೆ ಅಚ್ಚನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಕೇವಲ 10 ನಿಮಿಷದಲ್ಲಿ ಚಾಕ್ಲೇಟ್ ಮೌಲ್ಡನ್ನು ಯೂಸ್ ಮಾಡಿ ಸಕ್ಕರೆ ಅಚ್ಚನ್ನು ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನಿಲ್ಲಿ ಒಂದು ಪಾತ್ರೆಗೆ 1 ಕಪ್ನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. 1 ಕಪ್ ಸಕ್ಕರೆಗೆ ಸೇಮ್ ಮೆಜರ್ಮೆಂಟ್ ಅದೇ ಕಪ್ಪಲ್ಲಿ 1 ಕಪ್ನಷ್ಟು ನೀರು ಹಾಕ್ಕೋಬೇಕು. ಈಗ ಇದನ್ನು ಸಕ್ಕರೆ ಮೆಲ್ಟ್ ಆಗೋವರೆಗೂ ಚೆನ್ನಾಗಿ ಕುದಿಸಬೇಕು. ನೋಡಿ, ಈಗ ಸಕ್ಕರೆ ಪೂರ್ತಿಯಾಗಿ ಕರಗಿದೆ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಶೋಧಿಸ್ಕೋಬೇಕು. ಇದರಲ್ಲಿ ಕಸ ಎಲ್ಲ ಇದ್ದರೆ ತೆಗೆಯೋದಿಕ್ಕಷ್ಟೆ. ನಂತರ ಇದು ಮತ್ತೆ ಕುದಿಯಲು ಸ್ಟಾರ್ಟ್ ಆದಮೇಲೆ ಇದಕ್ಕೆ ಒಂದೆರಡು ಚಮಚದಷ್ಟು ಹಾಲನ್ನು ಹಾಕ್ಕೋಬೇಕು. ಹಾಲು ಹಾಕಿದ ಮೇಲೆ ಇದು ಮತ್ತೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇದನ್ನು ಮತ್ತೆ ಶೋಧಿಸ್ಕೋಬೇಕು. ನಂತರ ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಮೊಸರನ್ನು ಹಾಕ್ಕೋಬೇಕು. ಮೊಸರನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನಂತರ ಇದನ್ನು ಮತ್ತೆ ಇನ್ನೊಂದು ಪಾತ್ರೆಗೆ ಶೋಧಿಸ್ಕೋಬೇಕು. ಈಗ ಇದನ್ನು ಗಟ್ಟಿ ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸಬೇಕು. ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡೋ ಯಾವುದೇ ವಿಡಿಯೋ ಕೂಡ ನಿಮಗೆ ಮಿಸ್ ಆಗಲ್ಲ. ಹಾಗೆ ನನ್ನ ಚಾನಲ್ ಬಗ್ಗೆ ಹಾಗೂ ಅಡುಗೆ ವಿಡಿಯೋಗಳ ಬಗ್ಗೆ ಏನೇ ಅಭಿಪ್ರಾಯಗಳಿದ್ದರೂ ನೀವು ಕಮೆಂಟ್ ಮೂಲಕ ನನ್ನ ಜೊತೆ ಹಂಚ್ಕೋಬೋದು. ಸಕ್ಕರೆ ಅಚ್ಚು ಮಾಡೋದಕ್ಕೆ ನಾನಿಲ್ಲಿ ಈ ರೀತಿಯಾದ ಸಿಲಿಕಾನ್ ಚಾಕ್ಲೇಟ್ ಮೌಲ್ಡನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದರ Amazon link description ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದವರು ಆನ್ಲೈನಲ್ಲಿ ತರಿಸ್ಕೋಬೋದು. ಇಲ್ಲಿ ಸಕ್ಕರೆ ಪಾಕ ಆಲ್ಮೋಸ್ಟ್ ಆಗಿದೆ. ನೋಡಿ, ಈ ರೀತಿಯಾಗಿ ವೈಟಾಗಿ ನೊರೆ ನೊರೆ ಬಂದರೆ ಆಲ್ಮೋಸ್ಟ್ ಆಗಿದೆ ಅಂತ ಅರ್ಥ. ಈಗ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ಸಕ್ಕರೆ ಪಾಕನ ಒಂದು ಚಿಕ್ಕ ಬೌಲ್ಗೆ ಹಾಕ್ಕೋಬೇಕು. ನಂತರ ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಪಾಕ ಇನ್ನೂ ಗಟ್ಟಿಯಾಗಿ ವೈಟ್ ಕಲರ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಇಲ್ಲಿ ಸಕ್ಕರೆ ಪಾಕ ವೈಟ್ ಆಗ್ತಾ ಇದೆ. ಸಕ್ಕರೆ ಅಚ್ಚು ಮಾಡೋದು ಇದು ಮೇನ್ ಪ್ರೊಸೆಸ್ಸು. ಈ ರೀತಿ ಮಾಡಿದರೆ ಮಾತ್ರ ಸಕ್ಕರೆ ಅಚ್ಚು ತುಂಬ ಸಾಫ್ಟಾಗಿ ಬರುತ್ತೆ, ಬಾಯಲ್ಲಿಟ್ಟ ತಕ್ಷಣ ಕರಗತ್ತೆ.
ಇಷ್ಟು ವೈಟಾಗಿ ತಿಕ್ಕಾದ ತಕ್ಷಣ ಕ್ವಿಕ್ಕಾಗಿ ಮೌಲ್ಡ್ಗೆ ಹಾಕ್ಕೋಬೇಕು. ನಾನಿಲ್ಲಿ ಹಾಫ್ ಫಿಲ್ ಆಗುವಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಈ ಪ್ರೊಸೆಸನ್ನು ಸ್ವಲ್ಪ ಕ್ವಿಕ್ಕಾಗಿ ಮಾಡಬೇಕು, ಇಲ್ಲಾಂದರೆ ಸಕ್ಕರೆ ಪಾಕ ಅಲ್ಲೇ ಗಟ್ಟಿಯಾಗಿಬಿಡುತ್ತೆ. ಇಷ್ಟಾದಮೇಲೆ ಅದು ಬೇಗ ಗಟ್ಟಿಯಾಗತ್ತೆ. ಸೊ ಕ್ವಿಕ್ಕಾಗಿ ಮೌಲ್ಡ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಇದೇ ಕಾರಣಕ್ಕೆ ನಾನು ಎಲ್ಲ ಸಕ್ಕರೆ ಪಾಕನೂ ಒಂದೇ ಸಲ ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಪಾಕನ ತಗೊಂಡು ಮಿಕ್ಸ್ ಮಾಡಿ ಅದು ತಿಕ್ಕಾಗಿ ಸ್ವಲ್ಪ ವೈಟ್ ಕಲರ್ ಆದ ತಕ್ಷಣ ಮೌಲ್ಡ್ಗೆ ಹಾಕ್ಕೋಬೇಕು. ಇದೇ ರೀತಿ ಎಲ್ಲ ಮೌಲ್ಡ್ಗಳಲ್ಲೂ ಹಾಫ್ ಹಾಫ್ ಮಾತ್ರ ಫಿಲ್ ಮಾಡ್ಕೊಂಡಿದ್ದೀನಿ. 2ರಿಂದ 3 ನಿಮಿಷದ ಒಳಗಡೆ ಇದು ಗಟ್ಟಿಯಾಗಿಬಿಡುತ್ತೆ. ಗಟ್ಟಿಯಾದ ತಕ್ಷಣ ಎಲ್ಲನೂ ನೀಟಾಗಿ ಬಿಡಿಸಿ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿರ್ತೀನಿ. ನಂತರ ಮತ್ತೆ ಬೌಲ್ನಲ್ಲಿ ಸ್ವಲ್ಪ ಸಕ್ಕರೆ ಪಾಕ ತಗೊಂಡು ವೈಟ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮೌಲ್ಡ್ಗೆ ಹಾಫ್ ಹಾಫ್ ಮಾತ್ರ ಫಿಲ್ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ಸಕ್ಕರೆ ಅಚ್ಚಿಗೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಕೋಬೋದು. ಬೌಲ್ನಲ್ಲಿ ಸಕ್ಕರೆ ಪಾಕ ತಗೊಂಡು ಮಿಕ್ಸ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಫುಡ್ ಕಲರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಹೀಗೆ ಎಲ್ಲ ಮೋಲ್ಡ್ಗಳಲ್ಲೂ ಹಾಫ್ ಹಾಫ್ ಫಿಲ್ ಮಾಡಿದ ತಕ್ಷಣ ಮೊದಲೇ ಮಾಡ್ಕೊಂಡಿರ್ತೀವಲ್ಲ ಆ ಸಕ್ಕರೆ ಅಚ್ಚನ್ನು ಅದೇ ಡಿಸೈನ್ ಮೇಲೆ ಒಂದೊಂದೇ ಜೋಡಿಸ್ಕೋತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಸಕ್ಕರೆ ಅಚ್ಚಿನ ಎರಡೂ ಸೈಡ್ಗಳಲ್ಲೂ ಡಿಸೈನ್ ಬರುತ್ತೆ. ಇಲ್ಲಾಂದರೆ ಒಂದು ಸೈಡ್ ಮಾತ್ರ ಫ್ಲ್ಯಾಟ್ ಆಗಿರುತ್ತೆ, ಇನ್ನೊಂದು ಸೈಡು ಡಿಸೈನ್ ಇರುತ್ತೆ. ನಂತರ ಇದು ಪೂರ್ತಿಯಾಗಿ ಗಟ್ಟಿಯಾಗೋವರೆಗೂ ಹಾಗೇ ಇಡಬೇಕು. ಗಟ್ಟಿಯಾದ ತಕ್ಷಣ ನಿಧಾನವಾಗಿ ಒಂದೊಂದನ್ನೇ ಬಿಡಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಕ್ಕರೆ ಅಚ್ಚಿನ Mould ಇಲ್ಲದೆ ಈಸಿಯಾಗಿ ನಾವು ಸಕ್ಕರೆ ಅಚ್ಚನ್ನು ಹೇಗೆ ಮಾಡ್ಕೋಬೋದು ಅಂತ. ಈ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching. Meet you in the next video. Until then, take care. Bye.